ಗೃಹಜ್ಯೋತಿಗೆ ಗ್ರಹಣ, ನೆಲಮಂಗಲದಲ್ಲಿ ಬೆಸ್ಕಾಂ ಕಳ್ಳಾಟ. ಹೌದು ವೀಕ್ಷಕರೇ, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಗೃಹಜ್ಯೋತಿ ಯೋಜನೆಗೆ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ಅಂದರೆ ಬೆಸ್ಕಾಂನ ಅಧಿಕಾರಿಗಳೇ ಗ್ರಹಣ ಇಡಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆಯೇ ಎಂಬ ಅನುಮಾನ ಈಗ ಮೂಡಿದೆ.
ಅವನಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಮೀಟ್ರಲ್ಲಿ ಉಳಿಸಿರೋದು ಅವನಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಮೀಟ್ರಲ್ಲಿ ಉಳಿಸಿರೋದು
ಗೃಹಜ್ಯೋತಿ ಹೆಸರೇ ಸೂಚಿಸುವಂತೆ ಮನೆಗಳಿಗೆ ಬೆಳಕು ನೀಡುವ ಯೋಜನೆ ಅದು. ಆದರೆ ನೆಲಮಂಗಲ ತಾಲೂಕಿನಲ್ಲಿ ಈ ಬೆಳಕು ಅರ್ಹ ಫಲಾನುಭವಿಗಳ ಪಾಲಿಗೆ ಮಾಯಾ ಜ್ಯೋತಿಯಾಗಿ ಪರಿವರ್ತನೆಯಾಗಿದೆ. ಅದರಲ್ಲೂ ಶ್ರೀನಿವಾಸಪುರ ಗ್ರಾಮದಲ್ಲಿ ನಡೆಯುತ್ತಿರುವ ವಿದ್ಯುತ್ ಮೀಟರ್ ರೀಡಿಂಗ್ ಕಳ್ಳಾಟ ಸಾರ್ವಜನಿಕ ವಲಯದಲ್ಲಿ ದೊಡ್ಡ ಆಕ್ರೋಶಕ್ಕೆ ಕಾರಣವಾಗಿದೆ. ವೀಕ್ಷಕರೇ, ನಮ್ಮ ಕೈಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಸುಮಾರು ಮೂವತ್ತಕ್ಕೂ ಹೆಚ್ಚು ಮನೆಗಳಲ್ಲಿ ಒಂದು ವ್ಯವಸ್ಥಿತ ಮೋಸ ನಡೆಯುತ್ತಿದೆ. ಇಲ್ಲಿ ಬೆಸ್ಕಾಂನ ಸಿಬ್ಬಂದಿಗಳು ಮನೆಗಳಿಗೆ ಭೇಟಿ ನೀಡುವ ಸೌಜನ್ಯವನ್ನ ಕೂಡ ತೋರುತ್ತಿಲ್ಲ. ಮನೆಯಿಂದ ದೂರ ಕುಳಿತು ತಮ್ಮ ಇಷ್ಟ ಬಂದಂತೆ ಮೀಟರ್ ರೀಡಿಂಗ್ ಅನ್ನ ದಾಖಲಿಸುತ್ತಿದ್ದಾರೆ. ಇದರ ಪರಿಣಾಮ ಏನಂದ್ರೆ, ಒಂದು ತಿಂಗಳು ಇದ್ದಕ್ಕಿದ್ದಂತೆ ಕಡಿಮೆ ಅಥವಾ ಶೂನ್ಯ ರೀಡಿಂಗ್ ತೋರಿಸಿ ಮುಂದಿನ ತಿಂಗಳು ಏಕಾಏಕಿ ಹಿಂದಿನ ಬಾಕಿಯನ್ನು ಸೇರಿಸಿ ಅತಿ ಹೆಚ್ಚು ರೀಡಿಂಗ್ ತೋರಿಸಲಾಗುತ್ತೆ. ಇದರಿಂದ ಗೃಹಜ್ಯೋತಿ ಯೋಜನೆಯಡಿ ಸಿಗಬೇಕಾದ ಉಚಿತ ವಿದ್ಯುತ್ ಸೌಲಭ್ಯ ಜನರಿಗೆ ಸಿಗುತ್ತಿಲ್ಲ. ಅವರು ಪ್ರತಿ ತಿಂಗಳು ದೊಡ್ಡ ಮೊತ್ತದ ಬಿಲ್ಗಳನ್ನು ಪಾವತಿಸುವ ದುಸ್ಥಿತಿ ಎದುರಿಸುತ್ತಿದ್ದಾರೆ. ಸರ್ಕಾರದ ಯೋಜನೆಗೆ ಈ ರೀತಿ ಬೆಸ್ಕಾಂನ ಅಧಿಕಾರಿಗಳೇ ಹಳ್ಳ ತೋಡಲು ಹೊರಟಿರುವುದು ಅವರ ನಿರ್ಲಕ್ಷ್ಯದ ಪರಾಕಾಷ್ಠೆಯನ್ನು ತೋರಿಸುತ್ತೆ. ಇದೇ ವಿಚಾರವಾಗಿ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರೆ ಈ ಸಮಸ್ಯೆ ಇತ್ತೀಚೆಗೆ ನಮ್ಮ ಗಮನಕ್ಕೆ ಬಂದಿದೆ, ಕೂಡಲೇ ಸರಿಪಡಿಸುತ್ತೇವೆ ಎಂಬ ಜಾಣತನದ ಉತ್ತರ ನೀಡಿದ್ದಾರೆ.
ಅದು ಮೀಟರ್ ರೀಡರು ಸರಿಯಾಗಿ ಬಿಲ್ ಕೊಟ್ಟಿಲ್ಲ ಸರ್, ಅದಕ್ಕೆ ಒಟ್ಟಿಗೆ ರೀಡಿಂಗ್ ಕೊಟ್ಟಿದ್ದಾರೆ.
ಹಾಂ. ಹ್ಞೂ.
ಯೂನಿಟ್ ಇವರೇ ಉಪಯೋಗಿಸ್ತಾರೆ.
ಹ್ಞೂ.
ಇವರು ಎಂಟು ಯೂನಿಟು ಆರು ಯೂನಿಟು ಜನ್ರೇಟ್ ಆದಾಗ ಈ ಮಂತು ಅವ್ರಿಗೆ ಮುನ್ನೂರ ಮೂವತ್ತೊಂಬತ್ತು ಯೂನಿಟ್ ಬಂದಿದೆ ಕನ್ಸಂಪ್ಷನ್.
ಹಾಂ.
ಆ ಕನ್ಸಂಪ್ಷನ್ ಮೇಲೆ ನೋಡಿದ್ರೆ ಅವ್ರಿಗೆ ಆರು ಯೂನಿಟ್ ಬರೋಲ್ಲ, ಎಂಟು ಯೂನಿಟು ಬರೋಲ್ಲ.
ಹ್ಞೂ. ಹ್ಞೂ.
ಆಗ ಬಂದಾಗ ಸುಮ್ಮನೆ ಇದ್ದರು.
ಹ್ಞೂ.
ಈಗ ಒಟ್ಟಿಗೆ ಅವನು ಹೊರಗಡೆಯಿಂದ ತಗೊಂಡಿರೋದು, ಏಜೆನ್ಸಿ ಕಡೆಯಿಂದ, ಅವ್ನು ಕರೆಕ್ಟಾಗಿ ಬಿಲ್ ಕೊಟ್ಟಿಲ್ಲ.
ಹ್ಞೂ. ಹ್ಞೂ.
ಲಾಸ್ಟ್ ಮಂತ್ ಅವ್ರು ಬಂದು ಯಾವುದೋ ಒಂದು ಕರೆಂಟು ಪೇಮೆಂಟ್ ಆಗ್ಬಿಟ್ಟಿದೆ ಮೇಡಮ್ ಅಂತ ಚೆಕ್ ಮಾಡಿಸಿದ್ರು.
ಹ್ಮ್
ನಾವು ರೀಡಿಂಗ್ ತರಿಸಿದಾಗ ರೀಡಿಂಗ್ ವೇರಿಯೇಷನ್ ಇತ್ತು. ಇವರು ಕೊಟ್ಟಿರೋ ಬಿಲ್ಗೂ ಅವ್ರಿಗೂ ಬಿಲ್ ಮಾಡಿಸಿದ್ವಿ.
ಹಾಂ
ಬಿಲ್ ಮಾಡಿಸಿದಾಗ ಅವ್ರಿಗೆ ಮತ್ತೆ ಅವರು ರೇಟಿಂಗು ಮಾಡಿಸಿದ್ವಿ, ಮೀಟ್ರ್ ಏನಾನ ಪ್ರಾಬ್ಲಮ್ ಇದೆಯಾ ಅಂತ.
ಹ್ಮ್
ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ರೇಟಿಂಗ್ ಮಾಡಿದ್ವಿ. ರೇಟಿಂಗಲ್ಲೂ ಕರೆಕ್ಟಾಗಿದೆ. ನಮ್ಮದು ಮೀಟರ್ ಟೆಸ್ಟಿಂಗ್ ಇದೆ, ಅದರಲ್ಲೇನಾದರೂ ಗ್ರೌಂಡಿಂಗ್ ಆಗಿದೆಯಾ ಇಲ್ವಾ ಅಂತೇಳಿ ಕೇಳಿದ್ದಕ್ಕೆ ಅದು ಚೆಕ್ ಮಾಡಿಸ್ತು, ಅದರಲ್ಲೂ ಕರೆಕ್ಟಾಗಿದೆ. ಯೂನಿಟು ಮೀಟ್ರಲ್ಲೇ ಉಳಿಸಿದ ನಾನು, ಇನ್ನು ಎಲ್ಲೂ ರೆಕಾರ್ಡ್ ಮಾಡಿಲ್ಲ. ಒಂದು ಆರು ಯೂನಿಟು ಎಂಟು ಯೂನಿಟ್ ಹಿಂಗೆ ಕೊಟ್ಕೊಂಡ್ಬಂದವನು. ಅವ್ರು ಉಪಯೋಗಿಸ್ತಾರೆ ಅಂತ ನಾನು ಹೇಳ್ತಿಲ್ಲ, ಕೊಟ್ಟಿರೋದೇ ಅವ್ನು ಕಡಿಮೆ.
ಹಾಂ
ಒಂದು ಇವ್ರಿಗೆ ಸಪೋಸ್ ಒಂದು ನೂರ ಮೂವತ್ತೊಂಬತ್ತು ಈ ತಿಂಗಳು ರೆಕಾರ್ಡ್ ಆಗಿದೆ ಅವ್ರದ್ದು.
ಹ್ಮ್
ಮೀಟರ್ ಟೆಸ್ಟ್ ಮಾಡಿಸಿದ್ಮೇಲೆ ರಿಪ್ಲೇಸ್ ಮಾಡಿದ್ಮೇಲೆ ಕರೆಕ್ಟಾಗಿ ಮೀಟರ್ ರೆಕಾರ್ಡ್ ಆಗಿದೆ, ನೂರ ಮೂವತ್ತೊಂಬತ್ತು ಯೂನಿಟ್ ಬಂದಿದೆ ಅಲ್ವೇನು.
ಹ್ಮ್ ಹ್ಮ್
ಹೌದೌದು, ಒಪ್ಕೊಂಡಿದ್ದೀವಿ.
ಹ್ಮ್
ಅಲ್ಲಿ ಅವ್ನು ಕೊಟ್ಟಿರೋದು ಅವ್ರಿಗೆ ತೋರಿಸಿದ್ದೀನಿ ನಾನು.
ಹ್ಮ್ ಹ್ಮ್
ಆರು ಯೂನಿಟ್ ಒಂದು ಕಡೆ ಕೊಟ್ಟವನೆ, ಎಂಟು ಯೂನಿಟ್ ಒಂದು ಒಂದು ಮಂತ್ ಕೊಟ್ಟವನೆ.
ಹಾಂ,
ಹ್ಮ್
ಕಡಿಮೆ ಕೊಟ್ಟಾಗ ಅವ್ರಿಗೆ ಬಂದು ಕೇಳಿ
ಎರಡು ಮಂತ್ ಕಮ್ಮಿ ಕೊಟ್ಟಿದ್ದಾರಣ್ಣ.
ಹ್ಮ್
ಎರಡು ಮಂತಲ್ಲಿ ಅವರು ನೂರ ಮೂವತ್ತೈದು ನೂರ ಮೂವತ್ತೈದು ಕೊಟ್ಟಿದ್ರು.
ಕೇಳಿಲ್ಲ. ಆಮೇಲೆ ಪ್ರತಿ ತಿಂಗಳು ಸರ್ ಎಪ್ಪತ್ತು ಎಂಬತ್ತು ಅರವತ್ತು ಹಿಂಗೆ ಕೊಟ್ಕೊಂಡ್ಬಂದ ಅವ್ರದ್ದು ಅವರೇಜ್ ಬಂದು.
ಅಲ್ಲ, ನಾನು ಹೇಳ್ತಾ ಇರೋದು ಆಯ್ತು, ಈಗ ಅವನು ಆರು ಯೂನಿಟು ಎಂಟು ಯೂನಿಟು ಕೊಟ್ಟ, ಇದಕ್ಕೆ ನಾವು ಸಮಸ್ಯೆನಾ ನಿಮ್ಮ ಸಮಸ್ಯೆನಾ ಹೇಳಿ.
ಹಾಂ ಸರ್ ಸರ್ ನಮಗೂ ಗೊತ್ತಾಗ ಇವಾಗ ನೀವು ಹೇಳಿದ್ರಲ್ಲ ಈಗ ಇಬ್ಬರು ಮೂರು ಜನ ಇಬ್ಬರು ಅವರು ಎಷ್ಟು ಉಪಯೋಗಿಸ್ತಾರೆ ಅಂತ ನಮ್ಗೆ ಗೊತ್ತಾಗಲ್ಲ.
ಹಾಂ ಹ್ಮ್ ಹ್ಮ್
ಜೀರೋ ಕೊಟ್ಟಾಗ ನಮ್ಗೆ ಗೊತ್ತಾಗುತ್ತೆ, ಯಾಕಂದರೆ ಇವ್ನು ಅಲ್ಲಿ ಹೋಗಿಲ್ಲ ಅಥವಾ ಇಲ್ಲೇ ಇಟ್ಕೊಂಡು ಮನೆ ಕೊಟ್ಟ ಕೂತ್ಕೊಂಡು ಕೊಟ್ಟಿದಾನ ಅಂತ ನಾವು ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್
ಯೂನಿಟ್ ಕೊಟ್ಟಾಗ ನಾವೇನು ಕೊಡ್ತೀವಿ, ವೆಕೇಷನಲ್ಲಿ ಮಕ್ಳಿಗೆ ರಜೆ ಬಂದಾಗ ಹೋಗ್ತಾರೆ, ಅವಾಗ ಯೂನಿಟ್ ಬರಲ್ಲ. ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನಾವು ಆ ಥರ ಅನಲೈಸ್ ಮಾಡ್ತೀವಿ.
ಹ್ಮ್
ಏನೂ ಕೊಟ್ಟಿಲ್ಲ ಅಂದಾಗ ನಾವು ಚೆಕ್ ಮಾಡಿಸ್ತೀವಿ.
ಹ್ಮ್
ಹಾಗಾಗಿ ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಹಾಂ
ಯೂನಿಟ್ ರೆಕಾರ್ಡ್ ಆಗಿ ಇರೋದ್ರಿಂದ ಅವ್ರು ಅಷ್ಟೇ ಉಪಯೋಗಿಸ್ತಾರೆ ಅಂತ ನಾವು ಅನ್ ಅನ್ಕೋತೀವಿ ಅಂತ ಸರ್.
ಹ್ಮ್ ಏಳ್ನೂರು ಯೂನಿಟ್ ಯೂನಿಟ್ ಬಂದಿದೆಯಲ್ಲ.
ಅವ್ರಿಗೆ ಡಾಟಾ ತೆಗಿಯಕ್ಕೆ ಹೇಳಿದ್ದೀನಿ ಸರ್. ಪ್ರತಿ ತಿಂಗಳು ಅವ್ರದ್ದು ಈಗ ಅವರೇ ಸಿಗ್ತಾ ಇದೆ ನನಗೆ, ಎಷ್ಟು ಅವ್ರು ಯೂಸ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅವನು ಎಲ್ಲಿಂದ ಬಿಟ್ಕೊಟ್ಟಿದ್ದೇನೆ ಅನ್ನೋದು ಗೊತ್ತಾಗುತ್ತೆ.
ಆದರೆ ಸ್ಥಳೀಯರ ಪ್ರಕಾರ ಈ ಕಳ್ಳಾಟ ಸುಮಾರು ಒಂದು ವರ್ಷದಿಂದ ನಡೆಯುತ್ತದೆ. ಒಂದು ವರ್ಷದವರೆಗೂ ಇದು ಮೇಲಧಿಕಾರಿಗಳ ಗಮನಕ್ಕೆ ಬರಲಿಲ್ಲ ಅಂದರೆ ಇದು ಕೇವಲ ನಿರ್ಲಕ್ಷ್ಯವೇ ಅಥವಾ ಉದ್ದೇಶಪೂರ್ವಕ ಜಾಣತನವೇ ಎಂಬ ಪ್ರಶ್ನೆ ಮೂಡುತ್ತದೆ. ಒಟ್ಟಿನಲ್ಲಿ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಈ ಮಹತ್ವದ ಯೋಜನೆ ಕೇವಲ ನೆಲಮಂಗಲ ತಾಲೂಕಿನಲ್ಲಷ್ಟೇ ಈ ರೀತಿಯ ತಾಂತ್ರಿಕ ಮೋಸಗಳಿಗೆ ಬಲಿಯಾಗ್ತಿದೆ ಎಂಬ ಅನುಮಾನ ಈಗ ಸಾರ್ವಜನಿಕರಲ್ಲಿ ಗಾಢವಾಗಿದೆ.
ಗ್ರಾಮದಲ್ಲಿ ಇವರು ಬಿಲ್ ಕೊಡೋರು ಆರ್ ತಿಂಗಳಿಂದ ಎಂಟು ಯೂನಿಟ್ ಹತ್ತು ಯೂನಿಟ್ ಹಿಂಗ್ ಕೊಟ್ಬಿಟ್ಟು ಒಂದೇ ಸಲ ಏಳ್ನೂರ ಇಪ್ಪತ್ತು ಯೂನಿಟ್ ಕೊಟ್ಟಿದ್ದಾರೆ ನಮ್ಗೆ. ಒಂದ್ಸಲಿ ಪ್ರಾಬ್ಲಮ್ ಆಗಿ ಅವನ ಹುಡುಗನ ಸಸ್ಪೆಂಡ್ ಮಾಡಿದ್ದಾರೆ. ಆದ್ರೆ ನಮ್ಮ ಬಗ ನಮ್ಮ ಸಮಸ್ಯೆನ ಬಗೆಹರಿಸ್ಕೊಟ್ಟಿಲ್ಲ ಇವರು. ಐದ್ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಫೋನ್ ಪೇ ಅಲ್ಲಿ ಆಟೋಮೆಟಿಕ್ ಇಕ್ಕಿದ್ದೆ, ಕಟ್ ಮಾಡ್ಕೊಂಡಿದ್ದಾರೆ. ಇದು ಬಂದ್ ಕೇಳಿದ್ಕೆ ಸೊಂಡೆಗುಪ್ಪಗೂ ಇಲ್ಲಿಗೂ ಮೂರ್ ಮೂರ್ ಸಲ ಅಲ್ದಾಡ್ಸಿದ್ದಾರೆ ನಮ್ಮನ್ನ. ಆದ್ರೂ ಈ ಸಮಸ್ಯೆ ಪರಿಹಾರ ಆಗಿಲ್ಲ.
ಏನಾಗಿದೆ?
ಈಗ ಏಳ್ನೂರ ಹತ್ತೊಂಬತ್ತು ಯೂನಿಟ್ ನನ್ನ ಒಬ್ರದೇ ಸಮಸ್ಯೆ ಅಲ್ಲ ಇದು, ನಮ್ಮನೆ ಗ್ರಾಮಸ್ಥರಲ್ಲೇ ಮಿನಿಮಮ್ ಅಂದ್ರೆ ಒಂದು ಮೂವತ್ತು ಮನೆದು ಈ ತರ ಸಮಸ್ಯೆ ಇದೆ. ಆದ್ರೆ ಇಡೀ ನಮ್ಮ ತಾಲೂಕಲ್ಲಿ ಎಷ್ಟು ಸಮಸ್ಯೆ ಇದೆ ನಮಗೆ ಗೊತ್ತಿಲ್ಲ.
ನಮ್ಗೆ ಐದ್ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಫೋನ್ ಪೇ ಅಲ್ಲಿ ಆಟೋ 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 ಇಕ್ಬಿಟ್ಟಿದ್ವಿ. ಆಟೋಮೆಟಿಕಲ್ ಕಟ್ ಮಾಡ್ಕೊಂಡ್ಬಿಟ್ರು. ಅದು ನಮ್ಗೆ ಏನೋ ಚೀಟಿ ಕಟ್ಟೋದು ಏನೋ ಒಂದು ಸಮಸ್ಯೆ ಇದು ದುಡ್ಡದು ಆಟೋಮೆಟಿಕ್ ಕಟ್ ಮಾಡ್ಕೊಂಡ್ಬಿಟ್ರು. ಅವಾಗ ಬಂದ್ ನೋಡ್ಕೊಂಡಿದ್ಕೆ ಹೋದ್ ತಿಂಗಳು ಎಂಟು ಯೂನಿಟ್ ಬಂದಿತ್ತಲ್ಲ, ಯಾಕಪ್ಪ ಬಂದ್ ಕೇಳಲಿಲ್ಲ ಅಂತ ಹೇಳಿ ಅವರೇ ಒಂದು ಇದು ತೇಜವಧೆ ಮಾಡಿ ಇದ್ ಮಾಡಿದ್ರು ನಮ್ನ. ಆಮೇಲೆ ಕೇಳಿದ್ಕೆ ಅವರು ಬೆಸ್ಕಾಂ ಇಂದ ತೆಗ್ದಾಕಿದೀವಿ, ಆ ಈಗ ಅದೆಲ್ಲ ಬಗೆಹರಿಸಿದೀವಿ, ನಿಮ್ದು ಬಗೆಹರಿಸ್ತೀವಿ ಅಂದ್ಬಿಟ್ಟು ಈಗ ಸೊರಗ್ ಬಿಟ್ಟಿದೆ, ನಿಮ್ ರೀಡಿಂಗ್ ಕರೆಕ್ಟ್ ಆಗಿದೆ. ಆ ಅವತ್ತಿಂದ ಕಮ್ಮಿ ಕೊಟ್ಟಿದ್ರು, ಒಂದು ತಿಂಗ್ ವರ್ಷದ ಪೂರ್ತಿ ನಿಮ್ಗೆ ಈಗ ಹಾಕಿ ಏಳ್ನೂರ ಹದಿನೆಂಟು ಯೂನಿಟ್ ನ ಕೊಟ್ಟಿದೀವಿ ಅಂತ ಹೇಳ್ತಾ ಇದಾರೆ. ಒಂದ್ ವರ್ಷದ ಏಳ್ನೂರ ಹದಿನೆಂಟು ಯೂನಿಟ್ ಕೊಟ್ರೆ ಗೃಹಲಕ್ಷ್ಮಿದು ಏನೋ ನಮ್ಗೇನು ಸಿಗಲ್ಲ, ನಮ್ಮ ಮನೆ ಅಷ್ಟು ದೊಡ್ಡದು ಅಲ್ಲ ಅಂತ ನಾನು ಹೇಳ್ತೀನಿ.
ಎಷ್ಟು ಉಪಯೋಗಿಸ್ತೀರಾ ಸರ್ ತಾವು?
ಅಲ್ಲಿ ನಮ್ಮ ಮನೇಲಿ ಐದ್ ಜನ ಇದ್ದೀವಿ. ಒಂದು ಟಿವಿ, ಒಂದು ಫ್ಯಾನು, ಒಂದು ಫ್ರಿಡ್ಜು, ಒಂದು ಆರ್ ಲೈಟ್ ಉಪಯೋಗಿಸ್ತೀವಿ. ಕಮರ್ಷಿಯಲ್ ಅಂಗಡಿ ಇದೆ, ಅದು ಸಪರೇಟ್ ಬಿಲ್ಲು, ಅದು ಕರೆಕ್ಟ್ ಬರ್ತಾ ಇದೆ, ಅದು ಕಟ್ತಾ ಇದೀವಿ.
ಹೇಳ್ತಾ ಇದಾರೆ ಅಂದ್ರೆ ವರ್ಷಕ್ಕೆ
ನೂರ ಹದಿನೈದು ಯೂನಿಟ್ ಬಂದಿದೆ. ಹೋದ್ ತಿಂಗ್ಳಿದ್ ನಮ್ದು ನೂರ್ ಮೂವತ್ತು ಯೂನಿಟ್ ಬಂದಿತ್ತು. ಮಿನಿಮಮ್ ಅಂದ್ರೆ ನೂರ್ ಮೂವತ್ತು ಯೂನಿಟ್ ಒಳಗಡೆ ಬರ್ತಾ ಇತ್ತು ನಮ್ದು. ಅವಾಗ ಅವಾಗ ತಿಂಗಳ ತಿಂಗಳ ನಾವು ಅಮೌಂಟ್ ಕಟ್ಕೊಂಡ್ ಬರ್ತಾ ಇದ್ವಿ. ಈಗ ಒಂದೇ ಸಲ ಏಳ್ನೂರ ಹದಿನೆಂಟು ಯೂನಿಟ್ ಕೊಟ್ಟಿದ್ದಾರೆ. ಇದನ್ನ ಬಗೆಹರಿಸ್ಕೊಡಿ ಅಂದ್ರೆ ಸೊಂಡೆಗುಪ್ಪಗೂ ಇಲ್ಲಿಗೂ ನಮ್ಮನ್ನ ಮೂರ್ ಮೂರ್ ದಿನ ಒಂದು ಒಂದೂವರೆ ತಿಂಗಳಿಂದ ಅಲ್ದಾಡ್ತಾ ಇದ್ದಾರೆ.
ಸರ್, ಈಗ ಅವನು ಅವನು ತಿರ್ಗಾ ವಜಾ ಮಾಡಾದ್ಮೇಲೆ ಅವ್ನ್ ಮಾಡಿರುವಂತಹ ಫ್ರಾಡ್ ಕೆಲಸಗಳು ಮತ್ತೆ ಅವ್ನ್ ಮಾಡಿರೋ ತಪ್ಪುಗಳಿಗೆ ಏನಾದ್ರು ಪರಿಹಾರ ಕೊಟ್ಟಿದಾರ ತಮ್ಗೆ ಅಂತ?
ವಜಾ ಮಾಡಿದ್ದಾರೆ. ಇಲ್ಲ, ಇನ್ನ ಕೊಟ್ಟಿಲ್ಲ.
ಯಾರವನು?
ಹೆಸರು ಗೊತ್ತಿಲ್ಲ. ಅವರು ಅವ್ರ ಕಡೆ ಬರೋರು. ಕೆಲವೊಂದು ನಮ್ಮೂರಲ್ಲೂ ಸುಮಾರು ಸಮಸ್ಯೆ ಈ ತರ ಇದೆ, ಇನ್ನ ಇದೆ.
ನಿಮ್ಮ ಹೆಸರು ಸರ್?
ರೇಣುಕಾ ಪ್ರಸಾದ್ ಅಂತ, ಶ್ರೀನಿವಾಸಪುರ.